ಹಾಯ್ ಹಾಯ್ ನಮಸ್ತೆ. ನಾನು ನಿಮ್ಮ ನಾಗರಾಜ್ ಕುಡುಪ್ಲಿ ಅಡ್ವೊಕೇಟ್. ನಾವು I am talking you. ನನ್ನ ಹೆಸರಿನಲ್ಲಿ ಅನೇಕ ಫೇಕ್ ಅಕೌಂಟ್ಸನ್ನು ಓಪನ್ ಮಾಡಿದ್ದಾರೆ. ಸೊ ನಾಗರಾಜ್ ಕುಡುಪ್ಲಿ ಅನ್ನುವ ಇನ್ಸ್ಟಾಗ್ರಾಮು ಇದೇ ಒರಿಜಿನಲ್ ಅಕೌಂಟು. ಸೊ ಇದು ಒರಿಜಿನಲ್ ಅಕೌಂಟ್ ಇದೆ. ಈ ಒರಿಜಿನಲ್ ಅಕೌಂಟ್ಗೆ ಸಬ್ಸ್ಕ್ರಿಪ್ಷನ್ ಆಗ್ರಿ. ಇನ್ನು ಬೇರೆಯವರೆಲ್ಲ ಕೆಲವೊಂದು ನನ್ನ ವಿಡಿಯೋಗಳನ್ನು, ಫೇಸ್ಬುಕ್ಕಿನ ವಿಡಿಯೋಗಳನ್ನು ಕದ್ದು ಹಾಕ್ಕೊಂತಿದ್ದಾರೆ. Hang on, we're telling more followers to join your video. Hang on, we're telling your followers that we have started live video. So ಕಾರಣ ನಾ ಹೇಳ್ತಾಳದಷ್ಟೇ, ಸೊ ಆದ್ದರಿಂದ ನಾನು ಲೈವ್ಗೆ ಬಂದು ಹೇಳೋದಿಷ್ಟೇ, ಈ ಪ್ರೊಫೈಲು ನಂದು ಒರಿಜಿನಲ್ ಪ್ರೊಫೈಲ್ ಇದೆ. ಇದಕ್ಕೆ ನೀವು ಸಬ್ಸ್ಕ್ರೈಬ್ ಆಗಿರಿ ಮತ್ತು ಮೆಂಬರ್ಸ್ ಆಗಿರಿ. ಇದಕ್ಕೆ ಯಾವುದೇ ಚಾನಲ್ ರೇಟ್ ಇಲ್ಲ. ಜೈ ಹಿಂದ್, ಜೈ ಕರ್ನಾಟಕ.